ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ತ್ಯಾಗ ಬಲಿದಾನಗಳ ಪ್ರತೀಕವೇ ಪವಿತ್ರ ಬಕ್ರೀದ್ ಹಬ್ಬ. ಬರುವ ಹದಿನೇಳು ಅಂದರೆ ಬರುವ ಸೋಮವಾರದಂದು ಬಕ್ರೀದ್ ಹಬ್ಬ ಆಚರಣೆ ಮಾಡಲಾಗುತ್ತಿದ್ದು, ಬಕ್ರೀದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿನ್ನೆ ಸಾಯಂಕಾಲ ಈ ಒಂದು ಬಕ್ರೀದ್ ಹಬ್ಬದ ಪ್ರಯುಕ್ತ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ರಾಮದುರ್ಗದ ಡಿ ವೈ ಎಸ್ ಪಿ ಆದಂಥ ಪಾಂಡುರಂಗಯ್ಯ ಸರ್ ಹಾಗೂ ಸಿ ಪಿ ಐ ಆದಂಥ I R Pattanashetti ಇವರ ನೇತೃತ್ವದಲ್ಲಿ ಈ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಶಾಂತಿ ಸಭೆಯಲ್ಲಿ ಮುಸ್ಲಿಂ ಸಮಾಜದ ಎಲ್ಲ ಮುಖಂಡರು ಹಾಗೂ ಹಿಂದೂ ಯುವಕರು ಎಲ್ಲ ಸೇರಿ ಈ ಒಂದು ಶಾಂತಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿದರು. ಈ ಶಾಂತಿ ಸಭೆಯಲ್ಲಿ ಡಿ ವೈ ಎಸ್ ಪಿ ಪಾಂಡುರಂಗಯ್ಯನವರು ಮಾತನಾಡಿ, ಯಾವುದೇ ನೈತಿಕ ಪೊಲೀಸ್ಗಿರಿ ನಡೆಯುವುದಿಲ್ಲ, ಏನೇ ಅಹಿತಕರ ಘಟನೆಗಳು ಸಂಭವಿಸಿದರೂ ಅದನ್ನು ಮೊದಲು ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ ತಾವು ನೈತಿಕ ಪೊಲೀಸ್ಗಿರಿ ಮಾಡುವಂತಿಲ್ಲ ಎಂದು ಶಾಂತಿ ಸಭೆಯನ್ನು ನಡೆಸಿದರು. ಬನ್ನಿ ವೀಕ್ಷಿಸೋಣ.
ಇದಾಗಿ ನಮ್ಮ ಈಗ ಸಿ ಪಿ ಅವರು ಹೇಳಿದರು, ಗೋ ಹತ್ಯೆಗೆ ಸಂಬಂಧಪಟ್ಟಂಗೆ ಕಟ್ಟುನಿಟ್ಟಿನ ಕಾನೂನುಗಳಿದಾವೆ, ಸಾಗಾಣಿಕೆ ಇರ್ಬೋದು. ಈ ವಿಷಯದಲ್ಲಿ ಮಾಡ್ಬೇಕು ಹಬ್ಬನ, ಹಬ್ಬ ಮಾಡುವಂಥ ಆಚರಣೆಯಿಂದ ಬೇರೆ ಇನ್ನೊಬ್ಬರಿಗೆ ತೊಂದರೆನೂ ಆಗಬಾರ್ದು, ಮತ್ತು ನಿಮ್ಮ ಭಾವನೆಗಳಿಗೂ ಇನ್ನೊಬ್ಬರ ಭಾವನೆಗಳಿಗೂ ಧಕ್ಕೆ ಆಗಬಾರ್ದು. ಅದೇ ರೀತಿ ಇಂಥವೇನಾದರೂ ನಿಮ್ಗೆ ಕಂಡು ಬಂದರೆ ಸಾರ್ವಜನಿಕರು ಬೇರೆಯವರು ಇದ್ದಾರಲ್ಲ, ಅವರು ಏನು ಮಾಡಬೇಕು, ನೇರವಾಗಿ ಪೊಲೀಸರಿಗೆ ಮಾಹಿತಿ ತಿಳಿಸ್ಬೇಕು ವಿನಃ ಅವರಾಗಿ ಹೋಗಿ ಅಲ್ಲಿ ನಿಲ್ಲಿಸೋದು, ಅವರಾಗಿ ನೈತಿಕ ಪೊಲೀಸ್ಗಿರಿ ಮಾಡಿದರೆ ನಡೆಯೋದಿಲ್ಲ. ಇದಂತೂ ಸ್ಪಷ್ಟ ಹೇಳಕತ್ತೀನಿ. ಯಾರೇ ಇರಲಿ, ಯಾವುದೇ ಸಂಘಟನೆ ಇರಲಿ, ಏನೇ ಇರಲಿ, ಇಂಥದ್ದೇನಾದ್ರೂ ಕಂಡು ಬಂದರೆ ಅದಕ್ಕೆ ಆದಂಥ ನಾವು ಇದ್ದೀವಿ, ಕಾನೂನು ಇದೆ, ನಮಗೆ ಹೇಳ್ರಿ, ನಾವು ಅದ್ರ ಕ್ರಮ ತಗೋತೀವಿ. ನೀವು ಹೇಳಿದ ಪ್ರಕಾರ, ಮಾಹಿತಿ ಪ್ರಕಾರ ಕ್ರಮ ತಗೊಂಡಿಲ್ಲ, ಕಾನೂನು ಕ್ರಮ ತಗೊಂಡಿಲ್ಲ ಅಂತಂದರೆ ಆವಾಗ ನೀವು ಮಾತಾಡ್ಬೋದು. ಅದನ್ನು ಬಿಟ್ಟು ನೀವು ನೇರವಾಗಿ ಹೋಗಿ ಆಕಳ ಸಾಗಾಣಿಕೆ ಆಗ್ತಾ ಇದೆ ಅಂತ ಹೋಗಿ ಅಲ್ಲಿ ನಿಲ್ಲಿಸೋದು, ಅಲ್ಲಿ ಅದನ್ನು ಕಟ್ ಮಾಡ್ತಾ ಇದ್ದಾರೆ ಅಂತ ನೀವು ಹೋಗಿ ನೇರವಾಗಿ ಭಾಗವಹಿಸೋದು, ಈ ರೀತಿ ನೈತಿಕ ಪೊಲೀಸರಿಗೆ ಖಂಡಿತವಾಗಿಯೂ ಅವಕಾಶ ಇಲ್ಲ ಮೊದಲನೇದಾಗಿ. ಎರಡನೇದಾಗಿ ಈಗ ನಮ್ಮ ಹಿರಿಯರು ಹೇಳಿದ್ದಾರೆ, ಪ್ರೇಯರು ಈ ಮಸೀದಿಲಿಂದ ಈಗ ಎಲ್ಲರೂ ಸೇರ್ಕೊಂಡು ಒಂದು ಇದ್ರ ಮೆರವಣಿಗೆ ಮುಖಾಂತರ ಹೋಗಿ ನಾವಲ್ಲಿ ಪ್ರೇಯರ್ ಮಾಡ್ ಮಾಡ್ತೀವಿ ಅಂತ ಹೋಗಿ ಬರೋ ಟೈಮ್ನಲ್ಲಿ ನಿಮ್ಗೆ ಯಾವುದೇ ರೀತಿ ಸಂಚಾರ ವ್ಯವಸ್ಥೆಗೆ ಅಡ್ಡಿ ಬರಲಾರ್ದಂಗೆ ನೀವು ಮತ್ತೆ ಇವತ್ತೇ ಮೀಟಿಂಗ್ ಅಂತ ಅಲ್ಲ, ನಾಳೆ ಆದರೂ ನೀವು ನಾಲ್ಕು ಮಂದಿ ಹಿರಿಯರು ನಮ್ಮ ಪಿ ಎಸ್ ಅವ್ರನ್ನ ಅವ್ರನ್ನ ಸಂಪರ್ಕ ಮಾಡಿ ಈ ರೀತಿ ನಮ್ಗೆ ಹೋಗಿ ಬರಲಿಕ್ಕೆ ಅನು ಟ್ರಾಫಿಕ್ ಅಡಚಣೆ ಆಗ್ಲಾರ್ದಂಗೆ ಅನುಕೂಲ ಮಾಡಿಕೊಡ್ರಿ ಅಂದರೆ ಅವ್ರ ಸಹಿತ ನಿಮ್ಗೆ ಸಹಕಾರ ಮಾಡ್ತಾರಂತ ಹೇಳಿ ನಾವೊಂದು ಎರಡು ಮಾತು ಹೇಳ್ತಾ ಇದ್ದೀನಿ. ಮತ್ತು ಅದರ ಜೊತೆಗೆ ಎಲ್ಲೋ ಏನೋ ಘಟನೆಗಳಾಗಿರ್ತಾವ, ಸಾಮಾಜಿಕ ಇದರಲ್ಲಿ ವಾಟ್ಸಪ್ನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾವ, ಅದನ್ನು ಇಟ್ಕೊಂಡು ಯಾರಾದರೂ ಗುಂಪು ಸೇರೋದು ಅಥವಾ ಏನಾದರೂ ಅದ್ರ ಬಗ್ಗೆ ಇನ್ನೊಂದು ಘಟನೆಗಳಾಗೋದು ಅಂತ ಬೇಡ. ಹಿರಿಯರಿದ್ದೀರಿ ನೀವೆಲ್ಲ, ಹಿರಿಯರು ಯುವಕರಿಗೆ ಬುದ್ಧಿಮಾತು ಹೇಳ್ಬೇಕು ಅಂತ ಏನನ್ನ ಘಟನೆಗಳು ನಿಮ್ಮ ಗಮನಕ್ಕೆ ಬಂದರೆ ತಕ್ಷಣ ನಮ್ಮ ಪೊಲೀಸ್ ಗಮನಕ್ಕೆ ತೊಗೊಂಬರ್ರಿ. ನಾವು ಅದಕ್ಕೆ ಸಾಮಾಜಿಕ ಜಾ ಜಾಲತಾಣಗಳ ಮೇಲೆ ಸಹಿತ ಈ ವಾಟ್ಸಪ್ ಇರ್ಬೋದು, ಬೇರೆ ಈ ಥರ ಇದ್ರ ಮೇಲೆ ನಾವು ನಿಗಾವಣೆ ವಹಿಸ್ತೀವಿ ಅಂತ ಯಾವುದಕ್ಕೂ ಆಸ್ಪದ ಕೊಳ್ಳಾರ್ದಂಗೆ ಹಬ್ಬವನ್ನು ಇದು ಈದ್ ಉಲ್ ಯಾ ಅಜಾ ಫಿತ್ರ್ ತೋ ರಂಜಾನ್. ಹಂಗಾಗಿ ಇದನ್ನ ಇದು ಭಾಳ ಸಂತೋಷದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬನಲ್ಲ, ಯಾಕಂದ್ರೆ ಇದು ಕುರ್ಬಾನಿ ಇದು ಹಬ್ಬ. ಇದನ್ನ ಅಷ್ಟೇ ಮೌನವಾಗಿ ಮತ್ತು ಗಂಭೀರವಾಗಿ ಭಕ್ತಿಯಿಂದ ಎಲ್ಲರೂ ಆಚರಣೆ ಮಾಡ್ರಿ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಮುಂಗಡವಾಗಿ ತಿಳಿಸುತ್ತಾ ನಾನು ಎರಡು ಮಾತು.